ಹಾಯ್ ಹಲೋ ಎಲ್ಲರಿಗೂ good morning friends, welcome back to my channel. Friends, ನನ್ನ ಗಾಡಿ ಪಂಚರ್ ಆಗಿದೆ, ಪಂಚರ್ ಹಾಕಿಸ್ಬೇಕು. ಫ್ರೆಂಡ್ಸ್ ನೋಡಿ ಬಂದವನೇ, ಆಗಲೇ ಫೋನ್ ಮಾಡಿದ್ದು ಈಗ ಬಂದವನೇ ನೋಡಿ ಫ್ರೆಂಡ್ಸ್. ಇವನು ಮುಖ ತೋರ್ಸಲ್ವಂತೆ ಫ್ರೆಂಡ್ಸ್ ಇವನು. ನೋಡಿ ನೋಡಿ ನಾಷ್ಟಾನೇ ಮಾಡಿಲ್ಲ ಅವನು. ನಮ್ಮ ಹುಡುಗ ಪಂಚರ್ ಹಾಕಕ್ಕೆ ಬಂದವನೇ ನೋಡಿ. ನಾನು ಪಂಚರ್ ಹಾಕಿಸ್ಕೊಬತ್ತೀನಿ, ಅಲ್ಲಿ ಗಂಟ ನಾನು ಗಾಡಿ ತಗೊಂಡು ಹೋಗು ಅಂತ ಅಂದ ನಮ್ಮ ಹುಡುಗ. ತಗೊಂಡು ಹೋಗ್ತಾ ಇದ್ದೀನಿ ನನ್ನ ಗಾಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಮೀನು ತಂದಿದ್ದಾರೆ, ಹಾವು ಬತ್ತಿ ಮೀನು. ಒಂದು ಒಂಬತ್ತು ಹತ್ತು ಐತೆ, ಅವರೇ ಹಿಡಿಯೋಕೆ ಹೋಗಿದ್ರು, ಈಗ ತಗೊಬಂದವ್ರೆ. ಈಗ ಮೀನು ಫ್ರೈ ಹೇಗೆ ಮಾಡಬೇಕು, ಯಾವ ಮಸಾಲೆ ಹಾಕ್ತೀವಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್. ಫ್ರೆಂಡ್ಸ್ ಇಲ್ಲಿ ನೋಡಿ, ಫಿಶ್ಗೆ ಮಸಾಲೆ ಹಾಕ್ತಾಯಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಕಬಾಬ್ ಮಸಾಲ, ಇದು ಕಬಾಬ್ ಮಸಾಲ, ಸ್ವಲ್ಪ ಧನಿಯಾ ಪೌಡರ್, ಆಮೇಲೆ ಅಚ್ಚ ಖಾರದ ಪುಡಿ ಸ್ವಲ್ಪ ಒಂದು ಅರ್ಧ ಸ್ಪೂನು, ಆಮೇಲೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಸ್ವಲ್ಪ, ಆಮೇಲೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಸ್ವಲ್ಪ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಕಲ್ ಕಲಿಸ್ಕೊಂಡಿದ್ದೀವಿ ಮಸಾಲೆನ ಫಿಶ್ಗೆ. ಆಮೇಲೆ ಒಂದೊಂದಾಗಿ ಫಿಶ್ ಹಾಕಿ ಒಂದೊಂದಾಗಿ ತಗೊಂಡು ಮಸಾಲೆ ಹಾಕಿ ಒಂದು ಹತ್ತು ನಿಮಿಷ ಬಿಡಬೇಕು. ಹತ್ತು ನಿಮಿಷ ಬಿಟ್ಟು ಆಮೇಲೆ ಎಣ್ಣೆಗೆ ಹಾಕಬೇಕು. ಫ್ರೆಂಡ್ಸ್ ನೋಡಿ, ಇಲ್ಲಿ ಮಸಾಲೆ ಹಾಕಿದ್ದೀವಿ ಫಿಶ್ಗೆ. ಆಮೇಲೆ ಈಗ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟು ಒಂದು ಹತ್ತು ನಿಮಿಷ ಆದಮೇಲೆ ಎಣ್ಣೆಲಿ ಫ್ರೈ ಮಾಡಬೇಕು. ಈಗ ಫಿಶ್ ಎಣ್ಣೆಲಿ ಹಾಕಿದ್ದೀವಿ, ಬೇಯ್ತಾ ಐತೆ ನೋಡಿ. ನೋಡಿ ಫ್ರೆಂಡ್ಸ್, ನೀವು ಮನೇಲಿ ಟ್ರೈ ಮಾಡಿ, ಚೆನ್ನಾಗಿದೆ. ಮಸಾಲೆ ಅಂತೂ ಹೇಳಿದ್ದೀನಿ ನಾನು, ಒಂದ್ಸತಿ ಟ್ರೈ ಮಾಡಿ friends. Kebab fish kebab fry and fish fry ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರ್ತದೆ. ಆಮೇಲೆ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.